ವೀಕ್ಷಕರೇ ನಮಸ್ಕಾರ. ಈ ಒಂದು ವಿಡಿಯೋನ ದಯವಿಟ್ಟು ಸೇವ್ ಮಾಡಿ ಇಟ್ಕೊಳ್ಳಿ. 1 ಎಕರೆಯಲ್ಲಿ ತಂತಿ ಬೇಲಿ ಅಥವಾ ಮಿಷನ್ ಹಾಕ್ತೀರಾ ಅಂತ ಹೇಳಿದ್ರೆ ಎಷ್ಟು ಖರ್ಚು ಬರುತ್ತೆ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ 1 ಎಕರೆಯಲ್ಲಿ ತಂತಿ ಬೇಲಿಯನ್ನು ಹಾಕ್ತೀರಾ ಅಂತ ಹೇಳಿದ್ರೆ ನಿಮಗೆ ಕನಿಷ್ಠ 1,20,000ವರೆಗೂ ಖರ್ಚು ಬರುತ್ತೆ. ಇನ್ನು ಕಂಬದ ಲೆಕ್ಕ ಹೇಳೋದಾದರೆ ಒಂದು ಕಂಬಕ್ಕೆ 800 ರೂಪಾಯಿಂದ 820 ರೂಪಾಯಿ ಖರ್ಚು ಬರುತ್ತೆ. ಇದರಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳೋದಾದರೆ 6 ಅಡಿಗೆ ಒಂದು ಕಲ್ಲನ್ನು ಹಾಕ್ಕೊಡ್ತಾರೆ. ಒಂದು ಕಲ್ಲು 7 ಅಡಿ ಹೈಟ್ ಇರುತ್ತೆ. 1 ಎಕರೆಗೆ 140ರಿಂದ 150 ಕಲ್ಲುಗಳು ಬರ್ತವೆ. ಜಮೀನು ವಕ್ರಾಕಾರವಾಗಿದೆಯಾ ಚೌಕಾಕಾರವಾಗಿದೆಯಾ ಅನ್ನೋದ್ರ ಮೇಲೆ ಎಷ್ಟು ಕಂಬಗಳು ಬರ್ತವೆ ಅನ್ನೋದು ವೇರಿ ಆಗ್ತಾ ಹೋಗುತ್ತೆ. ಜೊತೆಗೆ ಟಾಟಾ ತಂತಿಯನ್ನು ಇವರು ಬಳಸ್ತಾರೆ. 6 ಲೈನ್ ತಂತಿ ಬರುತ್ತೆ. ಕೆಳಗಡೆ ಭೂಮಿ ಒಳಗಡೆ 1.5 ಅಡಿ ಇವರು ಕಂಬವನ್ನು ಹಾಕಿರ್ತಾರೆ, ಮೇಲೆ 5.5 ಅಡಿ ಇರುತ್ತೆ. ಊಟ, ತಿಂಡಿ, ಓಡಾಟದ ಖರ್ಚು, ಟ್ರಾನ್ಸ್ಪೋರ್ಟು, ಕಂಬ ಥರದಿರ್ಬೋದು, ತಂತಿ ಥರದಿರ್ಬೋದು, ಎಲ್ಲ ಖರ್ಚು ಕೂಡ ಇವ್ರದ್ದೇ ಆಗಿರುತ್ತೆ. ಅವ್ರು ಬಂದಾಗ ಉಳ್ಕೊಳ್ಳಿಕ್ಕೆ ಒಂದು ಸಣ್ಣದಾಗಿ ರೂಮ್ ಮಾಡಿಕೊಟ್ರೆ ಸಾಕಾಗಿರುತ್ತೆ. ಅದೇ ರೀತಿ 1 ಎಕರೆಯಲ್ಲಿ ಮೆಷನ್ ಹಾಕ್ಲಿಕ್ಕೆ ಎಷ್ಟು ಖರ್ಚು ಬರುತ್ತೆ ನೋಡೋದಾದರೆ 1,80,000 ರೂಪಾಯಿ ಖರ್ಚು ಬರುತ್ತೆ. ಇದರಲ್ಲಿ 3 ಲೈನ್ ಟಾಟಾ ತಂತಿ ಇರುತ್ತೆ, ಜೊತೆಗೆ 5 ಅಡಿ ಮೆಶ್ ಇರುತ್ತೆ. ಇಂಟರ್ಲಾಕ್ ಅಥವಾ ಚೈನ್ ಲಿಂಕ್ ಅಂತ ಏನು ಹೇಳ್ತೀವಿ ಆ ರೀತಿ ಒಂದು ಮೆಶನ್ನು ಹಾಕೊಡ್ತಾರೆ. ಈ ಒಂದು ರೇಟ್ನಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ಎಷ್ಟು ಎಕರೆ ಜಮೀನು ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ಟಾಟಾ ತಂತಿ ಬೇಡ ನಮಗೆ, ಬೇರೆ ಯಾವ್ದಾದ್ರು ಲೋಕಲ್ ಹಾಕೊಡಿ ಅಂತ ಹೇಳಿದ್ರು ಕೂಡ ಹಾಕೊಡ್ತಾರೆ. ಅದ್ರ ಮೇಲೆ ಕೂಡ ಹೆಚ್ಚು ಕಡಿಮೆ ರೇಟ್ ಆಗ್ತಾ ಹೋಗುತ್ತೆ. ವೀಕ್ಷಕರೇ, ನಿಮ್ಗೆ ಏನಾದ್ರು ತಂತಿ ಬೇಲಿ ಅಥವಾ ಮೆಶ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂತ ಹೇಳಿದ್ರೆ ದಿನ ಬೆಳಗ್ಗೆ ಎದ್ರೆ ಇದೇ ಕೆಲಸ ಮಾಡೋರು ನಂಬರ್ ಕೊಟ್ಟಿರ್ತೀನಿ. ಅವ್ರಿಗೆ ಯಾವ ಟೈಮಲ್ಲಿ ಬೇಕಿದ್ರೆ ನೀವು ಕಾಲ್ ಮಾಡಿ ಸಾಕಷ್ಟು ಮಾಹಿತಿಯನ್ನು ನೀವು ಪಡ್ಕೋಬೋದಾಗಿರುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.